ಶತ್ರುನಿಷುಧಿನ್ಯೈ ಧೀಮಹಿ.
ಶ್ರೀ ರಾಜರಾಜೇಶ್ವರಿ Jyothishya ಸಾನ್ನಿಧ್ಯ, ಪಂಡಿತ್ Sri Raghavendra Guruji. ದಾಂಪತ್ಯ ಸಮಸ್ಯೆ, ಕಲ್ಯಾಣ ಭಾಗ್ಯ, ಆರೋಗ್ಯದಲ್ಲಿ ಸಮಸ್ಯೆ, ಜಾತಕ ದೋಷ, ವಾಸ್ತು ದೋಷ, ಡಿವೋರ್ಸ್ ಪ್ರಾಬ್ಲಮ್, ಪ್ರೇಮ ವಿವಾಹ, ಇನ್ನೂ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ. ನೀವು ಎಷ್ಟೋ ಜ್ಯೋತಿಷ್ಯರನ್ನ ನಂಬಿ ಮೋಸ ಹೋಗಿದ್ದರೆ ಇವರನ್ನ ಭೇಟಿ ಮಾಡಿ ಪರಿಹಾರ ಕಂಡುಕೊಳ್ಳಿ. ಇಲ್ಲಿಯವರೆಗೂ ಸಾವಿರಾರು ಜನರು ಗುರೂಜಿಯವರ ಬಳಿ ಪರಿಹಾರ ಪಡೆದುಕೊಂಡಿರುತ್ತಾರೆ.
ನನ್ನ ಹೆಸರು ಉಷಾರಾಣಿ ಅಂತ. ನನಗೆ ಆಗಾಗ ಹುಷಾರಿರ್ತಿರ್ಲಿಲ್ಲ. ಏನೋ ಒಂಥರ ಸುಸ್ತು, ನನ್ನ ಮೈಯೊಳಗಡೆ ಯಾರೋ ಬಂದು ಸೇರ್ಕೊಂಡಿರೋ ಹಾಗೆ ಅನುಭವ ಆಗ್ತಾಯಿತ್ತು. ಸರಿಯಾಗಿ ನಿದ್ದೆನೇ ಬರ್ತಾ ಇರಲಿಲ್ಲ. ಯಾರೋ ಕತ್ತಿ ಹಿಡಿದು ಇಸುಕ್ದಂಗೆ ಆಗ್ತಾಯಿತ್ತು. ಆಮೇಲೆ ಕಿಟಕಿಯಿಂದ ಯಾರೋ ನನ್ನನ್ನು ಕರೆದಂಗೆ ಆಗ್ತಾಯಿತ್ತು. ಭಯದಿಂದ ಎದ್ದು ಕೂತ್ಕೊಂಡು ತುಂಬಾ ಅಳ್ತಾ ಇದ್ದೆ. ನಮ್ಮ ಯಜಮಾನ್ರು ದೇವರು ದೇವಸ್ಥಾನ ಅಂತ ಹೇಳಿ ಎಷ್ಟು ಸುತ್ತಿದಾರೋ, ಕೊನೆಗೆ ಬೇಸತ್ತು ನನ್ನ ಮೇಲೆ ಜಗಳ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಯಾರಾದರೂ ಒಬ್ಬರು ನನ್ನ ಲೈಫಲ್ಲಿ ನನ್ನ ಈ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ನನ್ಗೆ ಅನ್ನಿಸ್ತಾ ಇತ್ತು. ಆಗ ದೇವ್ರ ಹಾಗೆ guruji ಅವರು ನನಗೆ ಸಿಕ್ಕಿದ್ರು. ನನ್ನ ಸಮಸ್ಯೆನ ಹೇಳಿದಾಗ guruji ಅವರು ನನ್ನ ಮೇಲೆ ನನ್ನ ಸಂಬಂಧಿಕರಿಂದನೇ ಮಾಟ ಮಂತ್ರ ಆಗಿದೆ ಅಂತ ಹೇಳಿ ಅದನ್ನು ರಿಮೂವ್ ಮಾಡಿದ್ರು. ಈಗ ನಾನು ಆರೋಗ್ಯವಾಗಿದ್ದೀನಿ. ಇದಕ್ಕೆಲ್ಲ ಕಾರಣ guruji ಅವರು.